ಹಾಯ್ ಮಮ್ಮೀಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ನನ್ನ ಇವತ್ತಿನ ವಿಡಿಯೋದಲ್ಲಿ ಮದರ್ಸ್ ಡೇ ಇರೋದ್ರಿಂದ ಅಮ್ಮನ ಬಗ್ಗೆ ಮಾತಾಡೋಣ ಅಂತ ಹೇಳಿ. ಸೊ ಏನು ಮಾತಾಡಬೇಕು, ಹೆಂಗೆ ಮಾತಾಡಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಎಮೋಷ್ನಲ್ ಆಗಬಾರ್ದು ಅಂತ ಅಂದ್ಕೊಳ್ತಾ ಇದ್ದೀನಿ, ಆದರೂ ಎಮೋಷ್ನಲ್ ಆಗ್ತೀನಿ ಅಂತ ಅನ್ನಿಸ್ತಿದೆ, ಒಳಗಡೆಯಿಂದ ಫೀಲ್ ಆಗ್ತಾಯಿದೆ. ಸೊ ಇವತ್ತು ಮದರ್ಸ್ ಡೇ ಆಗಿರೋದ್ರಿಂದ ಎಲ್ಲರಿಗೂ happy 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 Mother's Day. ಅಮ್ಮನ ಸ್ಥಾನನ ತುಂಬಲಿಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಇಡೀ ಪ್ರಪಂಚದಲ್ಲಿ ಯಾರ ಕೈಯಿಂದನೂ ಅಮ್ಮನ ಸ್ಥಾನನ ತುಂಬಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಹೇಳ್ತೀನಿ. ಸೊ ಇವತ್ತಿನ ನನ್ನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ. ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟನ್ನು ಮಾಡಿ. ಹೇಳ್ಬೇಕಂತಂದರೆ ಎಲ್ರಿಗೂ ಅವರವರ ಅಮ್ಮನೇ ಗ್ರೇಟು, ಅವರವರ ಅಮ್ಮನೇ ಅವರಿಗೆ ಎಲ್ಲ ಆಗಿರ್ತಾರೆ, ಸೂಪರ್ ಹೀರೋಯಿನ್ ಆಗಿರ್ತಾರೆ, ದೇವರಾಗಿರ್ತಾರೆ, ಎಲ್ಲ ಥರ. ಸೊ ನಮ್ಮ ಮನೆಯಲ್ಲೂ ಕೂಡ ನಮಗೆ ನಮ್ಮಮ್ಮನೇ ಎಲ್ಲ. ಸೊ ಎಲ್ಲರೂ ಹೆಂಗೆ ಯೋಚನೆ ಮಾಡ್ತಾರೆ ಮಕ್ಕಳ ಬಗ್ಗೆ ಅಂದರೆ, ಅಮ್ಮ ಆದವರು ನನ್ನ ಮಕ್ಕಳು ಚೆನ್ನಾಗಿರ್ಬೇಕಪ್ಪ, ನನ್ನ ಮಕ್ಕಳು ಜೀವನದಲ್ಲಿ ಮುಂದೆ ಬರಬೇಕು, ನಾವು ಪಟ್ಟ ಕಷ್ಟ ನನ್ನ ಮಕ್ಕಳು ಪಡಬಾರ್ದು, ಆ ಥರ ಎಲ್ಲ ಯೋಚನೆ ಮಾಡ್ತಾಯಿರ್ತಾರೆ. ಸೊ ನಮ್ಮಮ್ಮನೂ ಹಾಗೆ ನಮ್ಮ ಬಗ್ಗೆ ಎಲ್ಲ ತುಂಬಾ ಕನಸುಗಳನ್ನ ಇಟ್ಕೊಂಡಿದ್ದವರು, ನಮ್ಮ ಬಗ್ಗೆ ಎಲ್ಲ ತುಂಬ ಯೋಚನೆ ಮಾಡಿದವರು, ಅವರೆಲ್ಲ ಆಸೆಗಳನ್ನ ಬಿಟ್ಟವರು. ಕೆಲವೊಂದು ಚಾಲೆಂಜಸ್ನ ನಮಗೆ ಹೇಳ್ಕೊಡೋದೇ ನಮ್ಮಮ್ಮ. ಅಂದರೆ ಅವರ ಲೈಫಲ್ಲಿ ನಡೆದಿರುವಂಥ ಒಂದಷ್ಟು ಘಟನೆಗಳನ್ನ ನಮ್ಮ ಹತ್ರ ಶೇರ್ ಮಾಡ್ಕೊಳ್ತಾರೆ. ನಮಗೇನಾದರೂ ತೊಂದರೆ ಆಗಿದೆ, ನಾವೇನಾದರೂ ನೋವಲ್ಲಿದ್ದೀವಿ ಅಂತ ಅವ್ರ ಹತ್ರ ಹೇಳ್ಕೊಂಡಾಗ ಅವರು ಅವರ ಲೈಫಲ್ಲಿ ಆಗಿರೋದನ್ನು ನಮ್ಮ ಹತ್ರ ಒಂದಷ್ಟು ಹೇಳ್ತಾರೆ. ಅಥವಾ ಕೆಲವೊಂದು ವಿಷಯಗಳನ್ನ ಅವ್ರು ಪಟ್ಟ ನೋವು ನಮಗೆ ಗೊತ್ತಾಗಬಾರ್ದು ಅಂತ ಕೂಡ ಮುಚ್ಚಿಡ್ತಾರೆ ಕೆಲವು ಅಮ್ಮಂದರು. ಸೊ ನನ್ನ ಮಗಳಿಗೆ ಗೊತ್ತಾದರೆ ಏನು ಅನ್ಕೊತಾಳೋ, ನನ್ನ ಮಗನಿಗೆ ಗೊತ್ತಾದರೆ ಏನು ಅನ್ಕೊತಾನೋ ಅಂತ ಅವ್ರ ನೋವನ್ನು ಮುಚ್ಚಿಟ್ಕೊಂಡು ನಮ್ಮ ಎದುರುಗಡೆ ನಗಾಡ್ಕೊಂಡೇ ಇರ್ತಾರೆ, ನಮ್ಮ ಕಷ್ಟ ಅವ್ರಿಗೆ ಗೊತ್ತಾಗಬಾರ್ದು ಅನ್ನೋ ಥರ. ಸೊ ಆ ಥರ ಅಮ್ಮ ಎಲ್ಲದರಲ್ಲೂ ಗ್ರೇಟು. ಅಮ್ಮ ಹೇಳ್ಬೇಕಂದ್ರೆ ಅಮ್ಮ is always great. ಅಮ್ಮನ ದೇವ್ರಿಗೆ ಹೋಲಿಸ್ತಾರೆ. ಯಾಕೆ ಹೇಳಿ? ದೇವರು ನಮ್ಮ ಕಣ್ಣು ಮುಂದೆ ಬರಲ್ಲ, ಬಟ್ ಅಮ್ಮ ನಮ್ಮ ಕಣ್ಣು ಮುಂದೆ ಇರ್ತಾರೆ. ಸೊ ನನಗಂತೂ ನಮ್ಮ ಅಮ್ಮನ ಬಗ್ಗೆ ಎಷ್ಟು ಹೇಳಿದ್ರೂ ಸಾಲಲ್ಲ. ಅಮ್ಮನ ಬಗ್ಗೆ ಏನು ಹೇಳೋದು, ಏನು ಹೇಳಲಿಕ್ಕಾಗತ್ತೆ? ನನ್ನ ಕೇಳೋದಿದ್ರೆ ನಿಜವಾಗ್ಲೂ ನಾವೇನೇ ಅನ್ಕೊಬೋದು, ವೀಡಿಯೋಗೋಸ್ಕರ ಮಾತಾಡ್ತಿದ್ದೀನಿ ಅಂತ ಅಂದ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ. ನನ್ನ ಮನಸ್ಸಲ್ಲಿರೋದನ್ನು ನಾನು ಹೇಳ್ತಾ ಇದ್ದೀನಿ. ಅಮ್ಮನ ಬಗ್ಗೆ ನಿಜವಾಗ್ಲೂ ಯಾವುದೇ ಥರದ ವರ್ಣನೆನ ಮಾಡಲಿಕ್ಕಾಗಲ್ಲ. ಹಂಗಂತ ನಾನು ನಮ್ಮಮ್ಮನ ಬೈಯೋದೇ ಇಲ್ಲ, ನಮ್ಮಮ್ಮನ ಜೊತೆ ಜಗಳನೇ ಮಾಡಲ್ಲ ಅಂತ ಅಲ್ಲ, ಮಾಡ್ತೀವಿ. ಆದರೆ ನಾವೇನೇ ಜಗಳ ಮಾಡಿದ್ರು ಕೂಡ ಅದು ನಮ್ಮಮ್ಮನ ಒಳ್ಳೇದಕ್ಕೋಸ್ಕರ ಆಗಿರುತ್ತೆ. ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮಮ್ಮನ ಆರೋಗ್ಯ ಸರಿ ಇಲ್ಲ. ಹಾಗಾಗಿ ಆರೋಗ್ಯದ ವಿಷಯಕ್ಕೆ ಮಾತ್ರ ನಾವು ನಮ್ಮಮ್ಮನ ಹತ್ರ ಜಗಳ ಮಾಡ್ತೀವಿ, ಬಿಟ್ಟರೆ ಬೇರೆ ಇನ್ಯಾವುದೇ ವಿಷಯಕ್ಕೂ ನಾವು ನಮ್ಮಮ್ಮನ ಹತ್ರ ಜಗಳ ಮಾಡೋದೇ ಇಲ್ಲ, ಮಾಡೂ ಇಲ್ಲ, ಮಾಡೋದು ಇಲ್ಲ ಮುಂದಕ್ಕೆ.
ಸೊ ಅಮ್ಮನ ಬಗ್ಗೆ ಹೇಳೋದಂದರೆ ನಾನು ಅಂತಲ್ಲ, ಎಲ್ಲರೂ ಕೂಡ ಒಪ್ಕೊಳ್ತೀರಾ ಅಂತ ಅಂದ್ಕೊತೀನಿ. ಅಮ್ಮಂಗೆ ಸರಿ ಸಾಟಿ ಯಾರೂ ಇಲ್ಲ. ಅಮ್ಮ ಅಮ್ಮನೇ. ಅಮ್ಮನ ಸ್ಥಾನ ತುಂಬಲಿಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಯಾರು ಎಷ್ಟೇ ಅನ್ಬೋದು, ನಾನು ನಿಮ್ಮ ಅಮ್ಮನ ಥರ, ನಿಮ್ಮ ಅಮ್ಮನ ಥರ ಇರ್ತೀನಿ, ನಿಮ್ಮ ಅಮ್ಮ ಅಂತ ಅನ್ಕೋ ನನ್ನನ್ನು ಅಂತ ಯಾರು ಎಷ್ಟೇ ಹೇಳ್ಬೋದು, ಅದು ಸಾಧ್ಯನೇ ಇಲ್ಲ. ಅಮ್ಮಂಗೆ ಅಮ್ಮನೇ ಸಾಟಿ. ನಾವು ಕೂಡ ಕೆಲವೊಬ್ರಿಗೆ ಹೇಳ್ತಿರ್ತೀವಿ, ಯಾರಾದರೂ ತುಂಬ ಕ್ಲೋಸ್ ಆಗಿಬಿಟ್ಟಾಗ, ನೀವು ನಮ್ಮ ಅಮ್ಮನ ಥರ ಹಾಗೆ ಹಿಂಗೆ, ನೀವೆಲ್ಲ, ನಾನು ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊತೀನಿ ಹಾಗೆ ಹಿಂಗೆ ಅಂತೆಲ್ಲ ಹೇಳ್ಬಿಟ್ಟು ಅಮ್ಮನ ಥರ ಅಂತ ಹೇಳ್ತೀವಿ ಹೊರತು ಅಮ್ಮ ಅಂತ ಅನ್ನಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಅಮ್ಮ ಆಲ್ವೇಸ್ ಅಮ್ಮ. ಯಾಕೆ ಅಮ್ಮನೇ ಗ್ರೇಟು ಅಂತ ಅಂದ್ಕೊಳ್ಳೋದಾದರೆ ಅವರ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ಎಲ್ಲ ಥರದ ತ್ಯಾಗನೂ ಮಾಡಿರ್ತಾರೆ ಅಮ್ಮ, ಅಲ್ವಾ? ಮಕ್ಕಳಿಗೋಸ್ಕರ ಎಲ್ಲ ಎಲ್ಲ ಥರದ ತ್ಯಾಗಗಳನ್ನ ಮಾಡಿರ್ತಾರೆ. ಅವರ ಸಂತೋಷನ ಬಿಟ್ಟಿರ್ತಾರೆ. ಅವರು ಎಲ್ಲಾದರೂ ಒಂದು ಒಳ್ಳೆ ಕಡೆ ಹೊರಗೆ ಹೋಗಬೇಕು ಅಂತ ಅಂದ್ಕೊಂಡಿರ್ತಾರೆ, ಅದನ್ನು ಕೂಡ ಮಕ್ಕಳಿಗೋಸ್ಕರ ಬಿಟ್ಟಿರ್ತಾರೆ. ಒಂದು ಒಳ್ಳೆ ಬಟ್ಟೆ ಹಾಕ್ಕೊಬೇಕು ಅಂದಾಗ ಮಕ್ಕಳ ಬಗ್ಗೆ ಯೋಚನೆ ಮಾಡಿಕೊಂಡು ಅದನ್ನು ಕೂಡ ಬಿಟ್ಟಿರ್ತಾರೆ. ಪ್ರತಿಯೊಂದನ್ನು ಕೂಡ ಅಮ್ಮ ತ್ಯಾಗ ಮಾಡಿರ್ತಾರೆ. ನಮ್ಮಮ್ಮ, ನನಗೆ ನಮ್ಮ ಅಮ್ಮನ ಬಗ್ಗೆ ಮಾತಾಡಬೇಕು ಅಂದರೆ ನಿಜವಾಗ್ಲೂ ಎಮೋಷ್ನಲ್ ಆಗಿಬಿಡ್ತೀನಿ, ಅತ್ಬಿಡ್ತೀನಿ. ಅಳಬಾರ್ದು ಅಂತ ಅಂದ್ಕೊಂಡೆ ವಿಡಿಯೋನ ಮಾಡ್ತಾಯಿದ್ದೀನಿ. ನಮ್ಮಮ್ಮ ನನಗೆ ತುಂಬಾ ಗ್ರೇಟ್. ನನಗೆ ನಮ್ಮಮ್ಮನಿಂದನೇ ನನಗೆ ತುಂಬ ವಿಷಯಗಳನ್ನ ಕಲ್ತಿದ್ದೀನಿ. ನಮ್ಮಮ್ಮನಿಂದ ತಾಳ್ಮೆ ಆಗಿರ್ಬೋದು, ಒಬ್ರಿಗೆ ನೋಯಿಸಿ ಮಾತಾಡಬಾರ್ದು ಅನ್ನೋದನ್ನಾಗಿರ್ಬೋದು, ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ಬೇಕು ಅನ್ನೋದನ್ನಾಗಿರ್ಬೋದು, ಆಮೇಲೆ ಒಬ್ಬರನ್ನ ಉಪಚಾರ ಮಾಡೋದು ಹೆಂಗೆ ಅಂತ ಆಗಿರ್ಬೋದು, ಇದನ್ನೆಲ್ಲನೂ ನಾನು ನಮ್ಮಮ್ಮನಿಂದನೇ ಕಲ್ತಿರೋದು. ನನ್ನ ತಂಗಿ ಯಾವಾಗಲೂ ಹೇಳ್ತಿರ್ತಾಳೆ, ನಿನಗೆ ಬೇಗ ಕಣ್ಣೀರು ಬಂದ್ಬಿಡುತ್ತೆ, ಬೇಗ ಕರಗ್ಬಿಡ್ತೀಯ ನೀನು, ಬೇಗ ಎಮೋಷ್ನಲ್ ಆಗಿಬಿಡ್ತೀಯ ನೀನು, ಎರಡನೇ ನೀಲಮ್ಮ ನೀನು ಅಂತ ಹೇಳಿ ಬೈತಾ ಇರ್ತಾರೆ ನನ್ನ ತಂಗಿರಿಬ್ರು ನನಗೆ. ನಮ್ಮಮ್ಮಂಗೂ ಅಷ್ಟೇ ಬೇಗ ಕಣ್ಣೀರು ಬಂದ್ಬಿಡುತ್ತೆ. ಆ್ಯಂಡ್ ಯಾರಾದರೂ ಒಳ್ಳೆ ರೀತಿನಲ್ಲಿ ಮಾತಾಡ್ಬಿಟ್ರೆ ಅವರು ಕೂಡ ಅಷ್ಟೇ ಬೇಗ ನಂಬಿಡ್ತಾರೆ, ನಾನು ಕೂಡ ಅಷ್ಟೇ ಬೇಗ ನಂಬಿಡ್ತೀನಿ. ಸೊ ಅದಕ್ಕೆ ಹೇಳ್ತಾ ಇರ್ತಾರೆ, ನೀವು ಯಾವುದನ್ನು ಹಿಂದೆ ಮುಂದೆ ಯೋಚನೆ ಮಾಡಲ್ಲ, ಬೆಳ್ಳಗಿರೋದೆಲ್ಲ ಹಾಲು ಅಂತ ನಂಬಿಡ್ತೀರ ನೀವಿಬ್ರು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ನನಗೆ ನಮ್ಮಮ್ಮನಿಂದ ಆ ಗುಣಗಳೆಲ್ಲ ಬಂದಿರೋದು ನಮ್ಮಮ್ಮನಿಂದನೇ. ನಾನು ಎಷ್ಟೊಂದು ಸಲ ನಮ್ಮಮ್ಮನ ನೆನೆಸ್ಕೊತಾ ಇರ್ತೀನಿ. ಈ ವಿಡಿಯೋ ಮಾಡೋಕ್ಕಿಂತ ಮುಂಚೆನೂ ಅಷ್ಟೇ ನಾನು ನಮ್ಮಮ್ಮನ ನೆನೆಸ್ಕೊತಾ ಇದ್ದೆ. ನಾವು ಹೇಳೋದಿಷ್ಟೇ ನಮ್ಮಮ್ಮಂಗೆ, ನಿಮ್ಮ ಆರೋಗ್ಯದ ಬಗ್ಗೆ ನೀವು ಗಮನ ಕೊಡಿ ಅಮ್ಮ, ನಮ್ಮ ಬಗ್ಗೆ ಎಲ್ಲ ಯೋಚನೆ ಮಾಡೋದನ್ನು ಬಿಟ್ಟೇ ಬಿಡಿ ನೀವು. ನಮ್ಮ ನಾಲ್ಕು ಜನದ ಬಗ್ಗೆನೂ ನೀವು ಯೋಚನೆ ಮಾಡಬೇಡಿ. ನಮ್ಮ ನಾಲ್ಕು ಜನಕ್ಕೂ ಗೊತ್ತಿದೆ ನಮ್ಮ ನಮ್ಮ ಲೈಫು ಏನು, ನಮ್ಮ ಲೈಫನ್ನು ನಾವು ಹೆಂಗೆ ತೊಗಸ್ಕೊಂಡು ಹೋಗಬೇಕು ಅಂತ ಅನ್ನೋದು. ನಾವು ನಾಲ್ಕು ಜನ ಅಂದರೆ ನಾನು, ನನ್ನ ತಂಗಿರು, ನಮ್ಮಪ್ಪ. ನಮ್ಮ ನಾಲ್ಕು ಜನಕ್ಕೂ ಗೊತ್ತಿದೆ, ನಮ್ಮಪ್ಪಂಗೂ ಗೊತ್ತಿದೆ ಅವ್ರು ಹೆಂಗಿರಬೇಕು, ಅವ್ರ ಲೈಫಲ್ಲಿ ಅವ್ರು ಹೆಂಗಿರಬೇಕು ಅಂತ ನನಗೂ ಗೊತ್ತಿದೆ, ನನ್ನ ತಂಗಿರಿಗೂ ಗೊತ್ತಿದೆ. ಸೊ ನೀನು ನಮ್ಮ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಬಿಡು, ನಿನ್ನ ಬಗ್ಗೆ ಮಾತ್ರ ನೀನು ಯೋಚನೆ ಮಾಡ್ಕೊ, ನಿನ್ನ ಆರೋಗ್ಯದ ಬಗ್ಗೆ ಮಾತ್ರ ನೀನು ಯೋಚನೆ ಮಾಡ್ಕೊ. ನಿನ್ನ ಆರೋಗ್ಯ ಒಂದು ಸುಧಾರಿಸ್ಕೊಂಡು ನೀನು ಚೆನ್ನಾಗಿದ್ಬಿಟ್ರೆ ನಮ್ಗೆ ಅದೇ ಏನೋ ಹೇಳ್ತಾರಲ್ಲ, ಕೋಟಿ ಸಿಕ್ಕಷ್ಟು ಸಂತೋಷ ಅಂತ ಹೇಳ್ಬೋದು. ನೀನು ಚೆನ್ನಾಗಿರು, ನೀನು ಖುಷಿಯಾಗಿರು, ನಿನ್ನ ಆರೋಗ್ಯ ಒಂದು ಚೆನ್ನಾಗಿ ನೋಡ್ಕೊ.
ಆಮೇಲೆ ನಾನು ಹುಷಾರು ತಪ್ಪೋದು ಇವ್ರಿಗೆಲ್ಲ ಕಷ್ಟ ಆಗ್ತಿದೆಯಪ್ಪ ಅಂತ ಯೋಚನೆ ಮಾಡೋದಕ್ಕೆ ಹೋಗ್ಬೇಡ. ನಿನ್ನ ಸೇವೆ ಮಾಡೋದು ನಮಗೇನು ಕಷ್ಟ ಅಲ್ಲ. ಇನ್ನು 1 ವರ್ಷ ಅಲ್ಲ, 2 ವರ್ಷ ಅಲ್ಲ, ನೀ ಎಷ್ಟು ವರ್ಷ ಬೇಕಾದರೂ ನಿನಗೆ ಸೇವೆ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ. ನಾವು 4 ಜನನೂ ನಿನ್ನ ಸೇವೆ ಮಾಡೋಕ್ಕೆ ರೆಡಿ ಇದ್ದೀವಿ. ಎಷ್ಟೇ ದುಡ್ಡು ಖರ್ಚಾದ್ರೂ ಖರ್ಚು ಮಾಡೋದಕ್ಕೆ ರೆಡಿ ಇದ್ದೀವಿ. ನಿನಗೆ ಎದ್ದು ಓಡಾಡೋಕ್ಕಾಗಲ್ವ, ನಾವೇ ಎತ್ಕೊಂಡು ಓಡಾಡೋದಕ್ಕೂ ರೆಡಿ ಇದ್ದೀವಿ. ಆದರೆ ನೀನು ನೋವು ತಿಂತೀಯ ಅಲ್ವಾ, ಅದನ್ನು ನೋಡೋದಕ್ಕೆ ನಮ್ಮ ಕೈಲಾಗಲ್ಲ. ಹಂಗಾಗಿ ನಿನ್ನ ಆರೋಗ್ಯ ಒಂದು ನೀನು ಸುಧಾರಿಸ್ಕೊ. ನೀನು ಒಂದು ಮೂಲೇಲಿ ಕೂತಿದ್ರೂ ಪರವಾಗಿಲ್ಲ, ಆದರೆ ಅಮ್ಮ ಅಂತ ನೀನು ನಮಗೆ ಬೇಕು. ಹಾಗಾಗಿ ಹೇಳ್ತೀವಿ ನಿನಗೆ ಅಷ್ಟೇ. ನೀನು ಹುಷಾರಾಗಿದ್ಬಿಟ್ರೆ ನಮ್ಗೆ ಅದೇ ಏನು ಹೇಳ್ತಾರೆ ಎಲ್ಲನೂ. ನೀನು ಹುಷಾರಾಗಿರಬೇಕು, ನೀನು ಚೆನ್ನಾಗಿರಬೇಕು. ನಮಗೇನು ತಂದು ಕೊಡೋಕ್ಕಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಿನ್ನ ಚೆನ್ನಾಗಂತೂ ನೋಡ್ಕೊತೀವಿ. ನೀನು ಇರೋಷ್ಟು ದಿವಸ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ನೋಡ್ಕೊತೀವಿ. ಆದರೆ ನಿನ್ನ ಆರೋಗ್ಯ ಒಂದು ನೀನು ಸುಧಾರಿಸ್ಕೊ, ಚೆನ್ನಾಗಿರು. ಅದೇ ಹೇಳಿದ್ವಲ್ಲ, ನಿನ್ನ ನೋಡ್ಕೊಳ್ಳೋದು ನಮಗೆ ಕಷ್ಟ ಅಲ್ಲ, ನಿನ್ನ ಸೇವೆ ಮಾಡೋದು ನಮಗೆ ಕಷ್ಟ ಅಲ್ಲ. ಬಟ್ ನೀನು ನೋವು ತಿಂತೀಯ ಅಲ್ವಾ, ಅದನ್ನು ನೋಡ್ಲಿಕ್ಕೆ ಆಗಲ್ಲ ನಮ್ಮ ಕೈಯಲ್ಲಿ. ಸೊ ನನ್ನ ಒಬ್ಳಿಗೆ ಅಂತಲ್ಲ, ಇದು ನಮ್ಮ 4 ಜನರ ಮಾತು. ನಾವು ದಿನ ಅದನ್ನೇ ಹೇಳ್ತಿರ್ತೀವಿ ನಿನಗೆ. ಇವತ್ತು ಈ ವಿಡಿಯೋದಲ್ಲಿ ಹೇಳೋದ್ರಾದರೂ ನಿನಗೆ ಗೊತ್ತಾಗುತ್ತೇನೋ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಸೊ ನೀನು ಹುಷಾರಾಗಿದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು. ನೀನು ಏನು ಹೇಳೋದು ಗೊತ್ತಿಲ್ಲ. ಈಗ ಮೊಮ್ಮಗು ಇದೆ, ಮೊಮ್ಮಗು ಜೊತೆಲಿ ಆಟ ಆಡಿಕೊಂಡು ನಿನ್ನ ಆರೋಗ್ಯನ ಅಷ್ಟೇ ನೀನು ಗಮನದಲ್ಲಿಟ್ಕೊಂಡು ನಿನ್ನ ಆರೋಗ್ಯ ಒಂದನ್ನು ಸುಧಾರಿಸ್ಕೊಂಡು ನಿನಗೇನು ಬೇಕೋ ಅದನ್ನು ನೀನು ಮಾಡಿಕೊಂಡು ಆರಾಮಾಗಿದ್ಬಿಡು. ಅಮ್ಮನೇ ಯಾಕೆ ಬೆಸ್ಟು ಅಂತ ಹೇಳಬೇಕು ಅನ್ನೋದಾದರೆ, ನಮ್ಮಮ್ಮಂಗೆ ನಿಮ್ಗೆಲ್ಲರಿಗೂ ನನ್ನ ವೀಡಿಯೋಸ್ನ ನೋಡ್ತಾ ಇರ್ತೀರ ಅಂದರೆ ನಿಮ್ಗೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ, ನಮ್ಮಮ್ಮಂಗೆ ಹೆಲ್ತ್ ಸರಿ ಇರಲ್ಲ, ಯಾವಾಗಲೂ ಸರಿ ಇರಲ್ಲ. ಇನ್ನೊಂದು 3-4 ವರ್ಷದಿಂದ ಯಾವಾಗ್ಲೂ ಹೆಲ್ತ್ ಅವ್ರಿಗೆ ಪ್ರಾಬ್ಲಮ್ ಆಗ್ತಾಯಿದೆ, ಹೆಲ್ತ್ ಸರಿ ಇರಲ್ಲ. ಇವಾಗಂತೂ ಒಂದು ವರ್ಷದಿಂದ ಕಾಲು ನೋವಾಗಿದೆ ಅವ್ರಿಗೆ, ಎದ್ದು ಓಡಾಡ್ಲಿಕ್ಕಾಗಲ್ಲ. ನಮ್ಮಮ್ಮ ಹೆಂಗೆ ಅಂತಂದರೆ ಅಮ್ಮನೇ ಗ್ರೇಟು ಅಥವಾ ಅಮ್ಮನೇ ಹೆಚ್ಚು ಅಂತ ಅನ್ನೋದಕ್ಕೆ ನಮಗೆ ಕೈಕಾಲೆಲ್ಲ ಗಟ್ಟಿ ಇದೆ, ನಾವು ಚೆನ್ನಾಗೇ ಇದ್ದೀವಿ. ಮಕ್ಳುಗಳು 3 ಜನನೂ ನಮ್ಮಪ್ಪ ನಾವು 4 ಜನನೂ ಚೆನ್ನಾಗೇ ಇದ್ದೀವಿ. ನಮ್ಮಮ್ಮಂಗೆ ಕಾಲು ಅವ್ರಿಗೆ ಎದ್ದು ಒಂದು ಹೆಜ್ಜೆ ಕೂಡ ನೆಟ್ಟಗೆ ಇಡೋಕ್ಕಾಗಲ್ಲ. ಅವ್ರಿಗೆ ಒಂದು ಹೆಜ್ಜೆ ಇಟ್ಟರು ಸುಸ್ತಾಗತ್ತೆ, ಅವ್ರಿಗೆ ಅಡುಗೆ ಮನೇಲೆಲ್ಲ ನಿಂತ್ಕೊಳ್ಳೋಕ್ಕಾಗಲ್ಲ. ಆದ್ರೂ ಕೂಡ ಅವರು ನನ್ನ ತಂಗಿ ಡ್ಯೂಟಿಯಿಂದ ಬರೋ ತನಕ ಎದ್ದು ಅಡುಗೆ ಮಾಡ್ತಾರೆ. ನಾವು ಎಷ್ಟು ಸಲ ಹೇಳ್ತೀವಿ, ಮಾಡಬೇಡ ನೀನು, ಆರಾಮಾಗಿ ರೆಸ್ಟ್ ಮಾಡು, ಅವಳು ಬಂದು ಮಾಡ್ಕೊಳ್ತಾಳೆ ಅಂತ. ತಾಯಿ ಹೃದಯ ಅಂತಾರಲ್ಲ ಅದು. ಇದಕ್ಕೆ ನಮ್ಮಮ್ಮಂಗೆ ನನ್ನ ಮಗಳು ಸಾಕಾಗಿ ಬರ್ತಾಳೆ, ದುಡ್ಕೊಂಡು ಸುಸ್ತಾಗಿ ಬಂದು ಅವಳು ಹಿಂದೆಲೇ ಅಡುಗೆ ಎಲ್ಲ ಮಾಡಬೇಕಲ್ಲ, ಟೈಮ್ ಆಗುತ್ತೆ, ಅವಳು ಬರೋಷ್ಟ್ರಲ್ಲಿ ಮಾಡಿಟ್ಟಿದ್ರೆ ಅಟ್ಲೀಸ್ಟ್ ಹಾಕೊಂಡು ತಿಂದ್ಕೊಂಡು ಮಲ್ಕೊತಾಳೆ ಅನ್ನೋ ಒಂದು ಹೃದಯ ನಮ್ಮಮ್ಮಂಗೆ. ಸೊ ಅವಳು ಬರೋಷ್ಟ್ರಲ್ಲಿ ಎದ್ದು ಮಾಡಿರ್ತಾರೆ. ಅಲ್ಲಿ ಅಡುಗೆ ಮಾಡಬೇಕು ಅಂದರೆ ಮಿನಿಮಮ್ 20 ಮಿನಿಟ್ಸ್ ಆದರೂ ನಾವು ಅಡುಗೆ ಮನೇಲಿ ನಿಂತ್ಕೊಳ್ಳೇಬೇಕು. ಹಂಗೆ ನಿಂತ್ಕೊಳ್ಳೋ ಹಾಗಿಲ್ಲ ಅವರು. ಅವ್ರಿಗೆ ಕಾಲೇ ಮೇಯ್ನ್ ಪ್ರಾಬ್ಲಮ್ ಇರೋದ್ರಿಂದ ಅವರು 10 ಸೆಕೆಂಡ್ ಕೂಡ ನಿಂತ ಜಾಗದಲ್ಲಿ ನಿಲ್ಲೋ ಹಾಗಿಲ್ಲ. ಅವರು ಜಸ್ಟ್ ಒಂದು ವಾಶ್ರೂಮ್ಗೆ ಹೋಗಿ ಬರಬೇಕಷ್ಟೇ ಹೊರತು ಇನ್ನೇನಕ್ಕೂ ಅವ್ರು ಎದ್ದು ಓಡಾಡೋ ಹಾಗಿಲ್ಲ, ಕಾಟಿಂದ ಕೆಳಗಡೆ ಇಳಿಯೋ ಹಾಗೆ ಇಲ್ಲ ಅವರು. ಅಷ್ಟು ಹೇಳಿದ್ರು ಡಾಕ್ಟರ್ಸ್ ಹೇಳಿದ್ದಾರೆ, ನಾವು ಹೇಳಿದ್ದೀವಿ, ಎಲ್ಲರೂ ಹೇಳಿದ್ರು ಕೂಡ ನಮ್ಮಮ್ಮ ಹಾಗೆ ಮಾಡ್ತಾರೆ. ನನ್ನ ತಂಗಿ ಬರೋ ಅಷ್ಟೊತ್ತಿಗೆ ಹೋಗಿ ಅಡುಗೆ ಮಾಡೋದು. ಈಗ ನಾನು ಹೋದ್ರೂ ಕೂಡ ನಾನು ಏನೋ ಬಿಡು ಮಾಡ್ಕೊಳ್ಳೋಣ ಒಂದು 5-10 ನಿಮಿಷ ಲೇಟಾಗಿ ಅಂತಂದ್ಬಿಟ್ಟು ನಾನು ಎದ್ದೇಳೋದು ಸ್ವಲ್ಪ ಲೇಟ್ ಆದ್ರೂ ಅವ್ರು ಆಲ್ರೆಡಿ ಎದ್ದು ಅಡುಗೆ ಮನೆಗೆ ಹೋಗಿರ್ತಾರೆ. ಕಾಫಿ ಮಾಡ್ಕೊಳ್ಳೋಕ್ಕೋ ಅಥವಾ ಬಿಸಿನೀರು ಕಾಯಿಸ್ಕೊಳ್ಳೋದಕ್ಕೋ ಅಥವಾ ಗಂಜಿ ಮಾಡಲಿಕ್ಕೋ ಎದ್ದು ಅಡುಗೆ ಮನೆಗೆ ಹೋಗಿರ್ತಾರೆ. ಸೊ ನಾವು ಹೇಳ್ತೀವಿ, ನಾವೆಲ್ಲರೂ ಇರುವಾಗ ನೀನು ಕದ್ದಳ್ಬೇಡ, ಕುತ್ಕೊಂಡಿರು ಆರಾಮಾಗೆ, ನಾವು ಮಾಡಿಕೊಡ್ತೀವಿ, ನೀನು ತಿನ್ಕೊಂಡು ಆರಾಮಾಗಿರು ಅಂತಂದ್ರೂ ನಮ್ಮಮ್ಮ ಕೇಳಲ್ಲ. ಎದ್ದು ಅದನ್ನೇ ಹೇಳೋದಲ್ವ, ಹಾಂ ಅಮ್ಮನ ಹೃದಯ ಅಂತೇಳಿ ಅದು ಅಂದ್ಕೊತಾರೆ. ಸೊ ಹಿಂಗೆ ಮಾಡೋಕ್ಕೋಗಿನೇ ಇವಾಗ ಅವ್ರಿಗೆ ಕಾಲು ಸ್ವಲ್ಪ ಜಾಸ್ತಿ ಏಟಾಗಿರೋದು. ಇಷ್ಟು ದಿನ ಸ್ವಲ್ಪ ಸ್ವಲ್ಪನೇ ಏಟಾಗಿರ್ತಿತ್ತು. ಅವರು ಎದ್ದು ಹೋಗಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡೋಕ್ಕೋಗಿ ಅರ್ಧ ಗಂಟೆಗಟ್ಟಲೆ ಕಾಲ ಅಡುಗೆ ಮನೇಲಿ ನಿಂತ್ಕೊಂಡು ಅವ್ರಿಗೆ ಕಾಲು ಇವಾಗ ನೋವಾಗಿದ್ದು. ಸೊ ಅವಳು ಹೇಳ್ತಾ ಇರ್ತಾಳೆ ಯಾವಾಗಲೂ, ನೀನೇನೂ ತಲೆ ಕೆಡ್ಸ್ಕೊಂಬೇಡಮ್ಮ, ನಮ್ಮ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳ್ಳೇಬೇಡ ನೀನು, ನಾವು ಮಾಡ್ಕೊತೀವಿ ಹೆಂಗೋ, ನೀನು ಮಾಡಬೇಡ, ಲೇಟಾದರೂ ನಾನು ಬಂದು ಮಾಡ್ತೀನಿ, ನನಗೆ ಎಷ್ಟೇ ಸುಸ್ತಾಗಿರಲಿ ನಾನು ಬಂದು ಮಾಡ್ತೀನಿ ಅಂತ ಅವಳು ಹೇಳ್ತಾಳೆ. ಅವಳು ಹೇಳಿದ್ರು ನಮ್ಮಮ್ಮ ಕೇಳಲ್ಲ, ಈಗಲೂ ಕೂಡ ಕೇಳಲ್ಲ. ಅವ್ರು ಬರೋಷ್ಟರಲ್ಲಿ ಏನಾದರೂ ಒಂದು ಮಾಡಿರ್ತಾರೆ, ಅದಕ್ಕೆ ನಾವು ಬೈತಾ ಇರ್ತೀವಿ, ನನ್ನ ತಂಗಿನೂ ಬೈತಾ ಇರ್ತಾಳೆ. ಸೊ ಇದೆಲ್ಲ ಮಾಡಬೇಡ ಮಮ್ಮಿ, ಆರಾಮ್ಸೆ ನೀನು ಮಲ್ಕೊಂಡು ರೆಸ್ಟ್ ಮಾಡು ಅಂತ ನಾವೇ ಹೇಳಿದ್ಮೇಲೆ ನಿನಗೆ ಇನ್ನೇನು ಪ್ರಾಬ್ಲಮ್ಮು, ಆರಾಮಾಗಿ ಮಲ್ಕೋ, ರೆಸ್ಟ್ ಮಾಡು, ಚೆನ್ನಾಗಿರು, ಒಂದು ಮೂಲೆಯಲ್ಲಿದ್ದರೂ ಪರವಾಗಿಲ್ಲ, ನಮಗೆ ಅಮ್ಮ ಅಂತ ನೀನು ಬೇಕು. ಈಗಲೇ ಕೆಲವೊಬ್ಬರೆಲ್ಲ ಅಂತಾರೆ ಯಜಮಾನಿ ಇಲ್ಲದ ಮನೆ ಅಂತ, ಅಂಥದ್ರಲ್ಲಿ ನೀನೇ ಇಲ್ದಂಗೆ ಆಗ್ಬಿಟ್ರೆ ನಾವೇನು ಮಾಡೋದು, ನಮ್ಮ ನೋವನ್ನು ಯಾರಿಗೆ ಹೇಳ್ಕೊಳೋದು? ಈಗಲೂ ನಾವೇನು ಹೇಳ್ಕೊಳ್ಳಲ್ಲ ನಿನ್ನ ಹತ್ರ, ನೀನೆಲ್ಲಿ ಟೆನ್ಷನ್ ಮಾಡ್ಕೊತೀಯೋ ಮತ್ತು ಇನ್ನೆಲ್ಲಿ ಆರೋಗ್ಯ ಏರುಪೇರಾಗುತ್ತೋ ಅಂತ. ಆದರೂ ನಮಗೆ ನೀನು ಬೇಕು. ಸೊ ನಮ್ಮ 4 ಜನಕ್ಕೂ ನೀನು ಬೇಕು. ನೀನಿಲ್ಲದೆ ನಾವು 4 ಜನನೂ ಏನು ಆಗ್ತೀವಿ ಅಂತಲೇ ಗೊತ್ತಿಲ್ಲ, ಅಪ್ಪ ಆಗಿರ್ಬೋದು, ನಾವಾಗಿರ್ಬೋದು. ಸೊ ಅದಕ್ಕೆ ನಿನ್ನ ಆರೋಗ್ಯನ ನೀನು ನೋಡ್ಕೋ, ಯಾವಾಗಲೂ ಖುಷಿ ಖುಷಿಯಾಗಿರು, ನಮ್ಗೆ ಅದಷ್ಟೇ. ನಮ್ಮಮ್ಮಂಗೆ ಇಷ್ಟು ಹುಷಾರಿಲ್ಲ ಅಂತಂದ್ರೂ ಕೂಡ ಇವಾಗಲೂ ಅವರು ಅವ್ರ ಸೆಲ್ಫ್ ಕೇರ್ನ ಅವ್ರು ಮಾಡ್ಕೊಳ್ಳಲ್ಲ. ಈಗಲೂ ಅವರು ನಮ್ಮ ಬಗ್ಗೆನೇ ಯೋಚನೆ ಮಾಡ್ತಾರೆ. ಅದನ್ನ ನೋಡುವಾಗ ನಾವು ಯಾವಾಗಲೂ ಬೈತಾ ಇರ್ತೀವಿ ನಮ್ಮಮ್ಮಂಗೆ, ನಿನ್ನ ಬಗ್ಗೆ ನೀನು ಯೋಚನೆ ಮಾಡ್ಕೊಳ್ಳಮ್ಮ ಸಾಕು, ನಮ್ಮ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಬೇಡ ಅಂತ ಹೇಳ್ತಾ ಇರ್ತೀವಿ. ನಾವು ನಮ್ಮಮ್ಮಂಗೆ ಹುಷಾರು ತಪ್ಪಿದಾಗ ನಾವು ಯಾವಾಗಲೂ ಹೇಳ್ತಾ ಇದ್ವಿ, ನಾನು ನನ್ನ ತಂಗಿರೆಲ್ಲ ಮಾತಾಡ್ಕೊತಾ ಇದ್ವಿ, ನಾವು ನಾಳೆ 3 ಜನನೂ ಮಲ್ಕೊಂಬಿಡೋಣ, ಹಂಗಿದ್ರೆ ನಾಳೆ ಎದ್ಬಿಡ್ತಾರೆ ಮಮ್ಮಿ, ಎದ್ಬಿಟ್ಟು ಕೆಲಸ ಎಲ್ಲ ಮಾಡ್ತಾರೆ, ಓಡಾಡ್ಬಿಡ್ತಾರೆ, ಅವ್ರಿಗೆ ಎಷ್ಟೇ ನೋವಾಗಿದ್ರು ಅದನ್ನು ತಲೆ ಕೆಡ್ಸ್ಕೊಳ್ಳಲ್ಲ, ಓಡಾಡ್ಬಿಡ್ತಾರೆ ಅಂತೆಲ್ಲ ನಾವು ಮಾತಾಡ್ಕೊತಿದ್ವಿ. ಆ ಥರ ನಮ್ಮಮ್ಮ ಅವ್ರಿಗೆ ಎಷ್ಟೇ ನೋವಿದ್ರೂ ನಮಗೇನಾದರೂ ಸ್ವಲ್ಪ ನೋವಾಯಿತು ಅಥವಾ ನಮಗೇನೋ ಒಂಚೂರು ಹುಷಾರಿಲ್ಲ ಅಂತ ಅಂದ್ರೂ ಅವರು ಕುತ್ಕೊಳ್ಳಲ್ಲ, ಎದ್ದು ಮಾಡಿಬಿಡ್ತಾರೆ ತಾನೇ ಪಟ ಪಟ ಅಂತ ಎಲ್ಲ. ನಾನು ಈಗಲೂ ನಮ್ಮಮ್ಮಂಗೆ ಹುಷಾರಿಲ್ಲ ಆದರೂ ನಾನು ಈಗಲೂ ಮನೆಗೆ ಹೋದರೆ ನಾನು ಎದ್ದೇಳೋದೇ 7:30 8 ಗಂಟೆ ಆ ಥರ. ಅಂದರೆ ನಮ್ಮಮ್ಮ ಎದ್ದೇಳು ಮಾಡು ಆ ಥರ ಎಲ್ಲ ಹೇಳೋದೇ ಇಲ್ಲ, ಎದ್ದು ಮಾಡ್ತಾಳೆ ಬಿಡು ಅನ್ನೋ ಥರ ಇರ್ತಾರೆ. ಇಲ್ಲಾಂದರೆ ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಾ ಇರ್ತಾರೆ. ಸೊ ಆ ಥರ ನಮ್ಮಮ್ಮ. ಅಮ್ಮ ಯಾವಾಗಲೂ ಎಲ್ಲದಕ್ಕೂ ರೆಡಿಯಾಗಿರ್ತಾರೆ. ಅಂದರೆ ಏನೇ ಪ್ರಾಬ್ಲಮ್ಸ್ ಬರಲಿ ಎಲ್ಲದನ್ನು ಫೇಸ್ ಮಾಡ್ಲಿಕ್ಕೆ ರೆಡಿಯಾಗಿರ್ತಾರೆ. ಕೆಲವರೆಲ್ಲ ಮನೆಯಲ್ಲೂ ಕೆಲಸ ಮಾಡಿಕೊಂಡು ಹೊರಗಡೆನೂ ಹೋಗಿ ದುಡಿದು ಮಕ್ಕಳನ್ನ ಸಾಕ್ತಾ ಇರ್ತಾರೆ. ಸೊ ಅವ್ರಿಗೆ ಎಷ್ಟು ಕಷ್ಟ ಇರುತ್ತೆ. ನಾವು ಕೆಲವೊಂದು ಸಲ ಟಯರ್ಡ್ ಆಯಿತು, ಸಾಕಾಯಿತು ಅಂತ ಅಂದ್ಕೊಳ್ತೀವಿ, ಬಟ್ ಅಮ್ಮಂಗೆ ಯಾವತ್ತೂ ಅದು ಅನಿಸೋದೇ ಇಲ್ಲ.
ಸೊ ಅಮ್ಮಂದಿರ ಬಗ್ಗೆ ಏನು ನಾವು ಎಕ್ಸ್ಪ್ಲೈನೇ ಮಾಡೋಕ್ಕಾಗಲ್ಲ, ಅಷ್ಟು ಇರತ್ತೆ ಅಮ್ಮನ ಬಗ್ಗೆ ಹೇಳಬೇಕು ಅಂತಂದರೆ. ಬಟ್ ಕೆಲವೊಬ್ಬರು ಇರ್ತಾರೆ, ಕೆಲವೊಬ್ರದ್ದು ನಾನು ವಿಡಿಯೋ ನೋಡುವಾಗೆಲ್ಲ ಅಂದ್ಕೊತೀನಿ, ನಮ್ಮಮ್ಮ ಹಂಗೆ ಮಾಡಿದ್ರು, ಪಕ್ಕದಲ್ಲೇ ಇದ್ದರು ಮಾತಾಡಿಸ್ಲಿಲ್ಲ, ನಮಗೆ ಕೋಪ ಇದೆ, ಜಗಳ ಮಾಡ್ಕೊಂಡಿದ್ದೀವಿ, ಅದು ಇದು ಅಂತೆಲ್ಲ. ಏನೇ ಜಗಳ ಮಾಡಿಕೊಂಡ್ರು ತಾಯ್ತನ ಅನ್ನೋದು ಅವರಲ್ಲಿ ಇದ್ದೇ ಇರತ್ತೆ. ಅದು ಮೀರಿ ಅವ್ರೇನಾದರೂ ದ್ವೇಷ ಸಾಧಿಸ್ತಾರೆ ಅಂದರೆ ಅವ್ರು ನಿಜವಾದ ತಾಯಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ನನ್ನ ಪ್ರಕಾರ ಹಂಗೆ ಅನ್ಸತ್ತೆ. ಬಟ್ ನಮ್ಮ ಮನೇಲಿ ಮಾತ್ರ ಹಂಗಿಲ್ಲ. ನಾವು ನಮ್ಮಮ್ಮಂಗೆ ಪಾಪ ಅಷ್ಟು ಹುಷಾರಿಲ್ಲ ಅಂದ್ರೂ ನಮ್ಮಮ್ಮ ನಮಗೆ ಏನು ಬೇಕೋ ಎಲ್ಲ ಮಾಡ್ತಾರೆ. ಸೊ ನಮಗೆ ನಮ್ಮಮ್ಮ ಗ್ರೇಟ್. ನಾನು ಕೆಲವೊಂದು ಸಲ ಸುಸ್ತಾದಾಗ ಏನಾದರೂ ಕೈ ಕಾಲು ನೋವು ಬಂತು ಅಂಥರ ಎಲ್ಲ ಅಂದ್ಕೊಂಡಾಗ ಸುಮ್ಮನೆ ಕುತ್ಕೊಂಡ್ಬಿಟ್ಟಿರ್ತೀನಿ ಒಂದು ಸರಿ. ಆವಾಗ ನಾನು ನಮ್ಮಮ್ಮನ ನೆನೆಸ್ಕೊತೀನಿ, ಎನರ್ಜಿ ಬಂದ್ಬಿಡುತ್ತೆ ನನಗೆ. ನಮ್ಮಮ್ಮಂಗೆ ಹುಷಾರಿಲ್ಲ ಅಂದರೂ ನಮ್ಮಮ್ಮ ಅಷ್ಟು ಬೇಗ ಎದ್ದು ಎಲ್ಲ ಮಾಡ್ತಾರಲ್ವ, ನಾನು ಒಳ್ಳೆ ಸೋಂಬೇರಿ ಥರ ಇನ್ನೂ ಮಲ್ಕೊಂಡಿದ್ದೀನ ಅನ್ನೋ ಥರ ಫೀಲ್ ಬರುತ್ತೆ ನನಗೆ. ಸೊ ನನಗೆ ನಮ್ಮಮ್ಮ ಯಾವಾಗಲೂ ಇನ್ಸ್ಪೈರಿಂಗ್ ಆಗಿರ್ತಾರೆ, ಎನರ್ಜಿ, ಅವರೊಂಥರ ಎನರ್ಜಿ ಬೂಸ್ಟರು. ಅವ್ರನ್ನ ನೆನೆಸ್ಕೊಂಡ್ರೆ ನಮಗೆ ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಅಷ್ಟು ಎನರ್ಜೆಟಿಕ್ ಆಗಿರ್ತಿದ್ರು ನಮ್ಮಮ್ಮ ಚೆನ್ನಾಗಿರುವಾಗ. ಬಟ್ ಇವಾಗ ಸ್ವಲ್ಪ ಅವರ ಆರೋಗ್ಯ ಹದಗೆಟ್ಟಿರೋದ್ರಿಂದ ಸ್ವಲ್ಪ ಇದಾಗ್ಬಿಟ್ಟಿದ್ದಾರೆ. ಮದರ್ಸ್ ಡೇ ಇರುವಾಗ ಮಾತ್ರ ಅಮ್ಮಂಗೆ ವಿಶ್ ಮಾಡೋದಲ್ಲ, ಅವತ್ತಿಗೆ ಮಾತ್ರ ಅಮ್ಮಂಗೆ ಗಿಫ್ಟ್ ತಂದು ಕೊಡೋದಲ್ಲ, ಅವತ್ತು ಮಾತ್ರ ಅಮ್ಮನ್ನ ಖುಷಿಯಾಗಿ ಇಟ್ಕೊಬೇಕು ಅನ್ನೋದಲ್ಲ. ಯಾವಾಗಲೂ ನಾವು ಅವ್ರನ್ನ ಖುಷಿಯಾಗಿ ಇಟ್ಕೊಬೇಕು, ಯಾವಾಗಲೂ ಅವ್ರಿಗೆ ಗೌರವನ ಕೊಡಬೇಕು. ಸೊ ಅದು ನನಗೆ ಯಾವಾಗಲೂ ಅನಿಸ್ತಿರುತ್ತೆ. ನಾವು ಯಾವಾಗಲೂ ನಮ್ಮ ಅಮ್ಮನ ಜೊತೆ ಹಂಗೇನೆ ಇರ್ತೀವಿ. ನಾನು ಹೇಳ್ತಾ ಇದ್ದಂಗೆ ಅಮ್ಮನ ಬಗ್ಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ, ಪದಗಳೇ ಸಿಗಲ್ಲ ಅಂತ ಹೇಳಿ ಹೇಳ್ಬೋದು. ನಾವು ಅಂದ್ಕೊತೀವಲ್ವ, ಯಾರಾದರೂ ಸಿಕ್ಕಿದಾಗ ನೀವು ನಮ್ಮ ಅಮ್ಮನ ಥರ ಆ ಥರ ಎಲ್ಲ ಹೇಳ್ತೀವಿ ಅಂತ ಹೇಳಿದ್ನಲ್ವ, ಸೊ ಅದು ನಿಜ. ಬಟ್ ಅಮ್ಮನೇ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅಮ್ಮನ ಥರ ಆಗ್ಬೋದು ಹೊರತಾಗಿ ಅಮ್ಮ ಆಗಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಅಮ್ಮಂದರು ಹೆಂಗೆ ಯೋಚನೆ ಮಾಡ್ತಾರೆ ಅಂದರೆ, ನನ್ನ ಮಗ ಬರ್ತಾನೇನೋ ಅಥವಾ ನನ್ನ ಮಗಳು ಬರ್ತಾಳೇನೋ, ಅವ್ಳು ಬರೋಷ್ಟ್ರಲ್ಲಿ ಏನೋ ಒಂದು ಮಾಡಿಡಬೇಕು, ಅವಳಿಗೆ ಹಶುವಾಗಿರತ್ತೇನೋ, ಆ ಥರ ಎಲ್ಲ ಯೋಚನೆ ಮಾಡ್ತಾರೆ. ಮತ್ತು ಯಾವತ್ತೂ ನನ್ನ ಮಗ ಏನೋ ಸಂಪಾದನೆ ಮಾಡಿ ನಮ್ಮನ್ನು ಸಾಕ್ತಾನೆ ಅಂತ ಹೇಳ್ಕೊಂಡು ಯಾರೂ ಅವರನ್ನು ಸಾಕೋದಿಲ್ಲ. ಅವ್ರಿಗೆ ಗೊತ್ತಿರುತ್ತೆ ಮುಂದೊಂದು ದಿವಸ ಇವ್ರು ನಮ್ಮ ಕೈ ಬಿಡ್ತಾರೆ ಅಂತ. ಆದರೂ ಕೂಡ ಯಾವುದೇ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ, ಯಾವುದೇ ನಿರೀಕ್ಷೆಗಳು ಇಲ್ಲದೆ ಅವ್ರನ್ನ ಸಾಕ್ತಾರೆ, ಬೆಳೆಸ್ತಾರೆ, ದೊಡ್ಡವ್ರನ್ನಾಗಿ ಮಾಡ್ತಾರೆ. ಸೊ ನಾವು ಎಷ್ಟೇ ಅವ್ರ ಹತ್ರ ನಮ್ಮನ್ನು ನೋವುಗಳನ್ನ ಹೇಳ್ಕೊಬಾರ್ದು ಅಂತ ಇದ್ರೂ ನಮ್ಮ ಮುಖ ನೋಡಿದ ತಕ್ಷಣ ಅಮ್ಮಂಗೆ ಗೊತ್ತಾಗ್ಬಿಡುತ್ತೆ. ಸೊ ಏನೋ ಇದೆ ಇವಳ ಮನಸ್ಸಲ್ಲಿ, ಅಥವಾ ಏನೋ ಇದೆ ಇವನ ಮನಸ್ಸಲ್ಲಿ, ಇವಳು ಹೇಳ್ಕೊಳ್ತಿಲ್ಲ, ಇವ್ನು ಹೇಳ್ಕೊಳ್ತಿಲ್ಲ ಅನ್ನೋದನ್ನು ಅಮ್ಮ ಕಂಡಿಡ್ದು ಬರ್ತಾರೆ. ಹೇಳ್ತಾರಲ್ವ, ಸಂಕಟ, ಅಮ್ಮಂಗೆ ಸಂಕಟ ಆಗ್ತಿರುತ್ತೆ, ಗೊತ್ತಾಗುತ್ತೆ, ತಾಯಿ ಕರಳು ಎತ್ತ ಕರಳು ಅಂತೆಲ್ಲ ಹೇಳ್ತಾರಲ್ವ. ಸೊ ಆ ಥರ ಅಮ್ಮಂಗೆ ಪ್ರತಿಯೊಂದು ಗೊತ್ತಾಗತ್ತೆ. ಸೊ ಆ ಸ್ಥಾನ ನನಗೆ ಮಾತಾಡಬೇಕು ಅಂದರೆ ಆವಾಗಲೇ ವಿಡಿಯೋ ಮಾಡೋಕ್ಕಿಂತ ಮುಂಚೆ ಅಂದ್ಕೊಂಡೆ ಏನೇನೋ ಮಾತಾಡಬೇಕು ಅಂತ. ಬಟ್ ವಿಡಿಯೋ ಮಾಡೋಕ್ಕೆ ಕೂತ್ಕೊಂಡಾಗ ಮಾತಾಡೋದಕ್ಕೆ ಆಗ್ತಾಯಿಲ್ಲ. ನನಗಂತೂ ನಮ್ಮಮ್ಮ ತುಂಬ ನೆನಪಾಗ್ತಾಯಿದ್ದಾರೆ. ನಾವು ಆ್ಯಕ್ಚುಲಿ ನಮ್ಮಮ್ಮನ ಹತ್ರ ಏನು ಫೀಲಿಂಗ್ಸ್ನ ಶೇರ್ ಮಾಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ನಮ್ಮಮ್ಮ ಸ್ವಲ್ಪ ಪೇಷಂಟು, ಅವರು ಸ್ವಲ್ಪ ಯೋಚನೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ ನಾವೇನು ಶೇರ್ ಮಾಡ್ಲಿಕ್ಕೆ ಹೋಗಲ್ಲ. ಬಟ್ಟು ನಾವೇನು ಹೇಳಲಿಲ್ಲ ಅಂದರೂ ನಮ್ಮ ಅಮ್ಮಂಗೆ ಅರ್ಥ ಆಗಿರುತ್ತೆ. ಬಟ್ ಅವರು ನಮ್ಮ ಹತ್ರ ಡಿಸ್ಕಸ್ ಮಾಡ್ಲಿಕ್ಕೆ ಹೋಗಲ್ಲ, ಇನ್ನು ಬೇಜಾರು ಮಾಡ್ಕೊಳ್ತಾರೆ, ನನಗೆಲ್ಲ ವಿಷಯ ಗೊತ್ತು ಅನ್ನೋ ಥರ ಬೇಜಾರು ಮಾಡ್ಕೊಳ್ತಾರೆ ಅಂತ ಅಂದ್ಬಿಟ್ಟು ಅವ್ರು ನಮ್ಮ ಹತ್ರ ಏನೂ ಶೇರ್ ಮಾಡ್ಲಿಕ್ಕೆ ಹೋಗಲ್ಲ, ಡಿಸ್ಕಸ್ ಮಾಡ್ಲಿಕ್ಕೆ ಹೋಗಲ್ಲ. ಅವ್ರಿಗೆ ಗೊತ್ತಾದರೆ ಸುಮ್ಮನೆ ಆಗಿಬಿಡ್ತಾರೆ. ಸೊ ನಮ್ಮ ಅಮ್ಮನ ಬಗ್ಗೆ ಒಂದು ಸಾಂಗ್ ಕೂಡ ಹೇಳ್ಬೇಕಂತ ಅಂದ್ಕೊಂಡೆ. ಏನು ಹೆಂಗೆ ಹೇಳ್ಬೇಕೋ ಗೊತ್ತಿಲ್ಲ. ಕೆಲವರು ನನ್ನ ವಾಯ್ಸು ಚೆನ್ನಾಗಿ ಅಷ್ಟು ಚೆನ್ನಾಗಿಲ್ಲ, ಬಟ್ ಆದರೂ ಹೇಳೋಣ ಅಂತ. ಅಮ್ಮ ಅಮ್ಮ ನಿನ್ನ ಪ್ರೀತಿಗೆ ಸರಿಸಾಟಿ ಯಾರೂ ಇಲ್ಲ, ನಿನಗಿಂತ ದೇವರಿಲ್ಲ. ಅಮ್ಮ ಅಮ್ಮ ನಿನ್ನ ತ್ಯಾಗಕ್ಕೆ ಈ ನಿನ್ನ ಕಂದ ಜಾರಿ ಭೂಮಿಗೆ ಬಂದ ವೇಳೆ ನೀ ನೋಡಿದ ಆ ನೋವಿಗೆ ಈ ನೋವು ಸಾಟಿಯೇನು, ಇನ್ನೇಕೆ ಅಳುವೆ ನೀನು, ನಿನಗಿಂತ ದೇವರಿಲ್ಲ. ಸಾಕು ಗೈಸ್, ಅಷ್ಟೇ. ನಾನು ಸಾಂಗ್ ಆಡ್ತಾ ಹೋದರೆ ಎಮೋಷ್ನಲ್ ಆಗಿಬಿಡ್ತೀನಿ, ಹಂಗೆ ಅಳೋಕೆ ಶುರು ಮಾಡ್ಬಿಡ್ತೀನಿ, ಅದಕ್ಕೆ ಸ್ಟಾಪ್ ಮಾಡಿಬಿಟ್ಟೆ. ಬಟ್ ತುಂಬ I love you, I love you mummy. ನಾವೇನೇ ಅನ್ಬೋದು ನಿನಗೆ, ಅದು ನಿನ್ನ ಒಳ್ಳೇದಕ್ಕಷ್ಟೇ. ನೀನು ಚೆನ್ನಾಗಿರಲಿ, ನೀನು ಇನ್ನೊಂದಷ್ಟು ದಿವಸ ನಮ್ಮ ಜೊತೆ ಇರಲಿ ಅನ್ನೋ ಕಾರಣಕ್ಕೆ ನಿನಗೆ ನಿನ್ನ ಆರೋಗ್ಯದಲ್ಲಿ ಹುಷಾರಾಗಿರು ಅಂತ ಅಷ್ಟೇ ಹೇಳ್ತೀವಿ. ಅದಷ್ಟು ಬಿಟ್ಟರೆ ನಮಗೆ ನಿನ್ನ ಮೇಲಿನ ಯಾವ ಬೇಜಾರು ಇಲ್ಲ. ನಿನ್ನ ಆರೋಗ್ಯನ ನೀನು ನೋಡ್ಕೊಂಡು ಚೆನ್ನಾಗಿರು, ಖುಷಿ ಖುಷಿಯಾಗಿರು. ಹ್ಯಾಪಿ ಮದರ್ಸ್ ಡೇ ಮಮ್ಮಿ. ಇವತ್ತೊಂದು ದಿವಸ ನಿನ್ನನ್ನು ನೆನೆಸ್ಕೊಳ್ಳೋದಲ್ಲ, ನಾನು ಇಡೀ ವರ್ಷ ನಿನ್ನನ್ನು ನೆನೆಸ್ಕೊತೀನಿ, ಪ್ರತಿದಿನ ನೆನೆಸ್ಕೊತೀನಿ. ನನಗೆ ಇಲ್ಲಿ ಏನಾದರೂ ಬೇಜಾರಾದಂಗೆ ನಂಗೆ ಫಸ್ಟ್ ನೆನಪಾಗೋದೆ ನೀನು. ಬಟ್ ನಾನು ಅದನ್ನು ಕಾಲ್ ಮಾಡೆಲ್ಲ ಶೇರ್ ಮಾಡ್ಕೊಳಕ್ಕೆ ಹೋಗಲ್ಲ ಅಷ್ಟೇ. ಬಟ್ ಆಲ್ವೇಸ್ ಲವ್ you ಮಾ. ಹ್ಯಾಪಿ ಮದರ್ಸ್ ಡೇ, ಚೆನ್ನಾಗಿರು. ಓಕೆ ಗಾಯ್ಸ್, ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. I hope ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ ಅಂತ ತಿಳಿಸ್ತಾ ಬಾಯ್, ಟೇಕ್ ಕೇರ್.